ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಕೇಂದ್ರದ ವಿರುದ್ಧ ರಾಜ್ಯ ಸರ್ಕಾರದ ಪ್ರತಿಭಟನೆ, ಬರ ಪರಿಹಾರ ಕೊಟ್ಟು ಕರ್ನಾಟಕಕ್ಕೆ ಬನ್ನಿ, ಪ್ರಧಾನಿ ಮೋದಿ, ಅಮಿತ್ ಶಾ ವಿರುದ್ಧ ಸಿಎಂ ವಾಗ್ದಾಳಿ. ಕಾಂಗ್ರೆಸ್ ಸರ್ಕಾರದಿಂದ ವಿಧಾನಸೌಧ ದುರುಪಯೋಗ, ನೀತಿ ಸಂಹಿತೆ ನಡುವೆಯೂ ಪ್ರತಿಭಟನೆ ಅಪರಾಧ, ಕ್ರಮಕ್ಕೆ ಪ್ರತಿಪಕ್ಷ ನಾಯಕ ಆರ್. ಅಶೋಕ್ ಆಗ್ರಹ. ಮಹಿಳೆಯರ ಮಾಂಗಲ್ಯ ಸಂಪತ್ತಿನ ಮೇಲೆ ಕಾಂಗ್ರೆಸ್ ಕಣ್ಣು, ಕರ್ನಾಟಕದಲ್ಲಿ ಹನುಮಾನ್ ಚಾಲೀಸಾ ಆಲಿಸುವುದೂ ಅಪರಾಧ, ಬೆಂಗಳೂರು ಘಟನೆ ಉಲ್ಲೇಖಿಸಿ ರಾಜಸ್ಥಾನದಲ್ಲಿ ಮೋದಿ ವಾಗ್ದಾಳಿ. ಬಾಲಕಿಯರ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪ ಪ್ರಕರಣ, ಮುರುಘಾ ಶರಣರ ಜಾಮೀನು ರದ್ದು, ವಾರದೊಳಗೆ ಬಂಧನಕ್ಕೆ ಒಳಗಾಗುವಂತೆ ಸುಪ್ರೀಂ ಕೋರ್ಟ್ ಆದೇಶ. ಹುಬ್ಬಳ್ಳಿಯ ನೇಹಾ ತಂದೆಯ ಬಳಿ ಕ್ಷಮೆಯಾಚಿಸಿದ ಸಿಎಂ, ನಾವು ನಿಮ್ಮ ಜೊತೆ ಇರ್ತೀವಿ ಎಂದು ಅಭಯ. ಸಿದ್ದರಾಮಯ್ಯ ಕರೆಗೆ ನಿರಂಜನ ಹಿರೇಮಠ ತೃಪ್ತಿ. ಚುನಾವಣೆ ಹೊತ್ತಲ್ಲೇ ಬಿಜೆಪಿಗೆ ಮತ್ತೂಂದು ಶಾಕ್, ಎಂಎಲ್ಸಿ ಸ್ಥಾನಕ್ಕೆ ಕೆಪಿ ನಂಜುಂಡಿ ರಾಜೀನಾಮೆ, ಪಕ್ಷ ತೊರೆಯಲು ತೀರ್ಮಾನ. ರಾಯಚೂರಲ್ಲಿ ಹನುಮಾನ್ ಜಯಂತಿ ದಿನವೇ ದುರ್ಘಟನೆ, ಬೊಲೆರೋ ವಾಹನ ಹರಿದು ಮೂವರು ಸಾವು, ಪೂಜೆಗೆ ನೀರು ತರಲು ಕೃಷ್ಣಾ ನದಿಗೆ ಹೊರಟಿದ್ದಾಗ ದುರಂತ. ಬೆಳಗಾವಿಯ ಮಹಿಳೆ ವಿವಸ್ತ್ರ ಪ್ರಕರಣ, ಜಾಮೀನು ಮೇಲೆ ಆರೋಪಿಗಳು ಬಿಡುಗಡೆ, ಹಾರ ಹಾಕಿ ಸ್ವಾಗತ ಕೋರಿದ ಬೆಂಬಲಿಗರು. ಮದ್ಯನೀತಿ ಹಗರಣ, ಮೇ 7ರವರೆಗೂ ಕೇಜ್ರಿವಾಲ್, ಕವಿತಾ ನ್ಯಾಯಾಂಗ ಬಂಧನ ವಿಸ್ತರಣೆ, ಜೈಲಿನಲ್ಲೇ ದೆಹಲಿ ಸಿಎಂಗೆ ಇನ್ಸುಲಿನ್. IPLನಲ್ಲಿಂದು ಚೆನ್ನೈ ಲಕ್ನೋ ಫೈಟ್, ಅಗ್ರ ಎರಡು ಸ್ಥಾನದ ಮೇಲೆ ಇತ್ತಂಡಗಳ ಕಣ್ಣು, ರಾಹುಲ್ ಟೀಮ್ ವಿರುದ್ಧ ಸೇಡಿನ ತವಕದಲ್ಲಿ ಗಾಯಕ್ವಾಡ್ ಬಳಗ. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.